ನಮ್ಮ ಮನೆಯವ್ರಿಗೆ ಏನೋ ವ್ಯವಹಾರ ಆಗಬೇಕು, ಏನೋ ಕೆಲಸ ಆಗಬೇಕು, ಎಲ್ಲ ಲಾಸ್ಟ್ ಹಂತಕ್ಕೆ ಬಂದು ಎಲ್ಲ ಅಲ್ಲೇ ಸ್ಟಿಕ್ ಆನ್ ಆಗ್ತಿತ್ತು. ಇವಾಗ ಏನಾಗ್ತಾ ಇದ್ರೆ ಎಲ್ಲ ಅದ್ರ ಪಾಡ್ಗದು ಮೂವ್ ಆಗ್ತಾ ಇದೆ. ತುಂಬ ಅಂದರೆ ತುಂಬ ಇಕ್ಕಟ್ಟು, ತುಂಬ ಕಷ್ಟ ಆಗೋಗ್ಬಿಟ್ಟಿತ್ತು ನಮಗಂತೂ. ಜೀವನ ನಡೆಸೋದು ಕಷ್ಟ ಆಗೋಗ್ಬಿಟ್ಟಿತ್ತು. ಎಲ್ಲರಿಂದ ಅವಮಾನ ಅಪಮಾನ, ಓ ಹಿಂಗ ಹಿಂಗ ಅನ್ನೋಷ್ಟು ಬೇಡ, ಲಾಸ್ಟ್ ಮೂಮೆಂಟಲ್ಲಿ ಬೇಡಪ್ಪ ಇರೋದು ಬೇಡವೇ ಬೇಡ, ಈ ಜೀವನನೇ ಬೇಡ ಅನ್ನೋಷ್ಟು ನಾನಂತೂ ಮನಸ್ಸಲ್ಲೇ ಅನ್ಕೊಂಡ್ಬಿಟ್ಟಿದ್ದೆ. ಬೇಡ ಅಯ್ಯೋ ರಾಯರೇ, ನಮಗೂ ಸಾಕಾಗೋಗ್ಬಿಟ್ಟಿದೆ ಎಲ್ಲರಿಂದ ಅವಮಾನ, ಯಾಕಪ್ಪ ಈ ಥರ ಮಾಡ್ತಾ ಇದ್ದೀರಾ ಅಂತ ಅಂದಮೇಲೆ ಈಗ ಏನೋ ಗೊತ್ತಿಲ್ಲ, ಆ ನೋವು ಕಾಣಿಸ್ತಾ ಇಲ್ಲ, ತುಂಬ ಬದಲಾವಣೆಗಳಾಗೋಗ್ಬಿಟ್ಟಿದೆ ಜೀವನದಲ್ಲಂತೂ. ಒಂಥರ ನೆಮ್ಮದಿ, ಏನಿಲ್ಲ ಅಂದರೂ ಒಂದು ಹೊತ್ತು ಊಟ ಇಲ್ಲ ಅಂದ್ರೂ ರಾಯರನ್ನ ಸ್ಮರಿಸಿದ್ರೆ ಅಲ್ಲೆಲ್ಲಿಂದ ಆ ಶಕ್ತಿ ಕೊಡ್ತಾರೋ ತಂದೆ ನನಗೆ ಗೊತ್ತಿಲ್ಲ. ಸುಮ್ಮನೆ ಎಲ್ಲರೂ ಏನೇನು ಹೇಳ್ತಾರೋ ನಮ್ಗೆ ಗೊತ್ತಿಲ್ಲ. ನಮ್ಮ ಲೈಫಲ್ಲಂತೂ ನಿಜವಾಗ್ಲೂ ಮಿರಾಕಲ್ ನಡೆದಿದೆ, ಚೆನ್ನಾಗಿ ಹೋಗ್ತಾ ಇದೆ. ಇರೋವರೆಗೂ ಆ ತಂದೆ, ನನ್ನ ಆಯಸ್ಸಿರೋರ್ಗು ಆ ತಂದೆ ಸೇವೆ ಮಾಡೋಕ್ಕೆ ದೇವರು ನನಗೆ ಆಯಸ್ಸು ಕೊಟ್ಟರೆ ಸಾಕಪ್ಪ, ನನಗೇನೇನು ಬೇಡ. ನನ್ನ ಮಕ್ಳಿಗೆ ಆರೋಗ್ಯ ಕೊಟ್ಟು ಆ ತಂದೆಗೆ ನಾನು ಯಾವಾಗ.